kannadi YouTube ಚಾನೆಲ್ಗೆ ಆದರದ ಸ್ವಾಗತ. ಭಗತ್ ಸಿಂಗ್ ಅವರು ಲಾಲಾ ಲಜಪತ್ ರಾಯ್ ಅವರ ಸಾವಿಗೆ ಯಾವ ರೀತಿ ಪ್ರತೀಕಾರವನ್ನ ತೆಗೆದುಕೊಂಡ್ರು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಲಾಲಾ ಲಜಪತ್ ರಾಯ್ ಅವರ ಸಾವಿಗೆ ಕಾರಣ ಏನು ಅನ್ನೋದನ್ನ ಹೇಳ್ತೀನಿ. 1928ರಲ್ಲಿ ಭಾರತಕ್ಕೆ ಸೈಮನ್ ಆಯೋಗ ಕಾಲಿಡುತ್ತೆ. ಆದ್ರೆ ಈ ಆಯೋಗದಲ್ಲಿ ಇದ್ದಂತಹ ಎಲ್ಲಾ ಸದಸ್ಯರು ಸಹ ಬ್ರಿಟಿಷರಾಗಿರ್ತಾರೆ, ಭಾರತದವರು ಒಬ್ರು ಇರೋದಿಲ್ಲ. ಈ ಕಾರಣಕ್ಕಾಗಿ ಕಾಂಗ್ರೆಸ್ ಈ ಸೈಮನ್ ಆಯೋಗವನ್ನ ಬಹಿಷ್ಕರಿಸುವ ತೀರ್ಮಾನವನ್ನ ಮಾಡುತ್ತೆ. ಈ ಬಹಿಷ್ಕಾರ ಚಳವಳಿಯಲ್ಲಿ ಭಗತ್ ಸಿಂಗ್ ಅವರು ಮತ್ತೆ ಅವರ ಸಹಚರರು ಸಹ ಪಾಲ್ಗೊಂಡಿರ್ತಾರೆ. ಇದರ ನಾಯಕತ್ವವನ್ನ ಲಾಲಾ ಲಜಪತ್ ರಾಯ್ ಅವರು ಹೊತ್ಕೊಂಡು ಮೆರವಣಿಗೆಯನ್ನ ನಡೆಸ್ತಾ ಇರ್ತಾರೆ. ಈ ಮೆರವಣಿಗೆಯನ್ನ ಚದುರಿಸುವ ಉದ್ದೇಶದಿಂದ ಬ್ರಿಟಿಷ್ ಅಧಿಕಾರಿಗಳು ಮೆರವಣಿಗೆ ನಡೆಸ್ತಿದ್ದವ್ರ ಮೇಲೆಲ್ಲ ಲಾಠಿ ಪ್ರಹಾರ ಮಾಡುವಂತೆ ಆಜ್ಞೆಯನ್ನ ಹೊರಡಿಸ್ತಾರೆ. ಆಗ ಒಬ್ಬ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಸ್ಕಾಟ್ ಎನ್ನುವನು ಲಾಲಾ ಲಜಪತ್ ರಾಯ್ ಅವರ ಮೇಲೆ ಲಾಠಿ ಪ್ರಹಾರವನ್ನ ಮಾಡ್ತಾನೆ. ಇದರಿಂದ ತೀವ್ರವಾಗಿ ಗಾಯಗೊಂಡಂತ ಅವರು ಸ್ವಲ್ಪ ದಿನದ ನಂತರ ಸಾವನ್ನಪ್ತಾರೆ. ಲಾಲಾ ಲಜಪತ್ ರಾಯ್ ಅವರ ಸಾವಿನಿಂದಾಗಿ ಭಗತ್ ಸಿಂಗ್ ಅವರು, ಚಂದ್ರಶೇಖರ್ ಆಜಾದ್ ಅವರು, ಬಟುಕೇಶ್ವರ ದತ್ತ ಅವರು ಅಕ್ಷರಶಃ ಬೆಂಕಿಯ ಕಿಡಿಗಳಾಗ್ಬಿಟ್ಟಿರ್ತಾರೆ. ಈ ಕಿಡಿ ಆರ್ಬೇಕು ಅಂತ ಅಂದ್ರೆ ಅವ್ರ ಸಾವಿಗೆ ಕಾರಣ ಆದಂತಹ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಸ್ಕಾಟ್ ಏನಿಯಾನೆ ಅವನು ಸಾಯಲೇಬೇಕಿತ್ತು. ಆ ಕಾರಣಕ್ಕಾಗಿ ಭಗತ್ ಸಿಂಗ್ ಅವರು 1926ರಲ್ಲಿ ತಾವೇ ಸ್ಥಾಪಿಸಿದಂತಹ ನೌಜವಾನ್ ಭಾರತ್ ಸಭಾ ಎಂಬ ಸಂಸ್ಥೆಯ ಎಲ್ಲಾ ಸದಸ್ಯರನ್ನ ಗುಪ್ತವಾಗಿ ಸಭೆ ಸೇರಿಸ್ತಾರೆ. ಈ ಸಭೆಯಲ್ಲಿ ಲಾಲಾ ಲಜಪತ್ ರಾಯ್ ಅವರ ಸಾವಿನ ಬಗ್ಗೆ ಮತ್ತೆ ಆ ಕೊಲೆಗಾರ ಸ್ಕಾಟ್ ಬಗ್ಗೆ ಮಾತುಕತೆಗಳು ನಡೆಯುತ್ತೆ. ಯಾರು ಅವನನ್ನ ಸಾಯಿಸ್ಬೇಕು ಅನ್ನೋ ಮಾತು ಬಂದಾಗ ಎಲ್ಲಾ ಯುವಕರು ನಾವು ಸಾಯಿಸ್ತೀವಿ, ನಾನ್ ಸಾಯಿಸ್ತೀನಿ, ನಾನ್ ಸಾಯಿಸ್ತೀನಿ ಅಂತ ಮುಂದೆ ಬರ್ತಾರೆ. ಯಾಕೆ ಅಂತ ಅಂದ್ರೆ ಅಲ್ಲಿದ್ದಿದ್ದ ಎಲ್ಲಾ ಯುವಕರು ಸಹ ಸ್ವತಂತ್ರದ ಹಪಹಪಿ ಇದ್ದವರೇ ಆಗಿರ್ತಾರೆ. ಕೊನೆಗೆ ಆ ಸಾವಿನ ಜವಾಬ್ದಾರಿ ಅಂದ್ರೆ ಸ್ಕಾಟ್ನ ಸಾವಿನ ಜವಾಬ್ದಾರಿಯನ್ನ ಭಗತ್ ಸಿಂಗ್ ಅವ್ರಿಗೆ ವಹಿಸಲಾಗುತ್ತೆ. ಅವ್ರ ಜೊತೆಗೆ ಇನ್ನೂ ಇಬ್ರು ಯುವಕರನ್ನ ಕೊಡ್ತಾರೆ. ಒಬ್ಬ ಜಯಗೋಪಾಲ್ ಅನ್ನುವರು, ಇನ್ನೊಬ್ರು ರಾಜ್ಗುರು ಎನ್ನುವವರನ್ನ ಭಗತ್ ಸಿಂಗ್ ಅವ್ರ ಜೊತೆ ಕೊಡ್ತಾರೆ. ಕೊನೆಗೆ ಈ ಮೂವರು ಸೇರಿ, ಭಗತ್ ಸಿಂಗ್ ಅವರು, ಜಯಗೋಪಾಲ್ ಅವರು ಮತ್ತೆ ರಾಜ್ಗುರು ಅವರು, ಇವ್ರು ಮೂರ್ ಜನರನ್ನು ಸೇರಿ ಆ ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಸ್ಕಾಟ್ ಏನಿಯನೆ ಇವನು ಕೊಲೆಗೆ ಒಂದು ಯೋಜನೆಯನ್ನ ರೂಪಿಸ್ಕೊಳ್ತಾರೆ. ಅದೇನಂತ ಅಂದ್ರೆ, ಜಯಗೋಪಾಲ್ ಅವ್ರು ಏನಿದ್ದಾರೆ, ಆ ಬ್ರಿಟಿಷ್ ಅಧಿಕಾರಿ ಸ್ಕಾಟ್ ಎಲ್ ಹೋಗ್ತಾನೆ, ಎಲ್ ಬರ್ತಾನೆ, ಒಬ್ಬನೇ ಎಲ್ ಸಿಗ್ತಾನೆ ಅನ್ನೋದನ್ನ ರಾಜ್ಗುರು ಅವರು ಮತ್ತೆ ಭಗತ್ ಸಿಂಗ್ ಅವ್ರಿಗೆ ತಿಳಿಸ್ಬೇಕು. ಅವನು ಒಬ್ಬನೇ ಎಲ್ ಸಿಗ್ತಾನೆ ಆ ಮಾಹಿತಿಯನ್ನ ತಿಳ್ಕೊಂಡು ರಾಜ್ಗುರು ಅವರು ಮತ್ತೆ ಭಗತ್ ಸಿಂಗ್ ಅವರು ಅವನ ಮೇಲೆ ಗುಂಡಿನ ದಾಳಿ ಮಾಡ್ಬೇಕು ಅನ್ನೋ ಯೋಜನೆ ಅವ್ರದ್ದಾಗಿರತ್ತೆ. ಮೂವರು ಸಹ ತಮ್ಮ ಯೋಜನೆಯಲ್ಲಿ ಕಾರ್ಯೋನ್ಮುಖರಾಗ್ತಾರೆ. ಅವರ ಯೋಜನೆಯಂತೆ ಜಯಗೋಪಾಲ್ ಅವರು ಆ ಸ್ಕಾಟ್ ಎಲ್ ಹೋಗ್ತಾನೆ, ಎಲ್ ಬರ್ತಾನೆ ಮತ್ತೆ ಒಬ್ನೇ ಎಲ್ ಸಿಗ್ತಾನೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ಬೇಕಾಗಿರುತ್ತೆ. ಅವರು ಅದೇ ರೀತಿ ಅವರನ್ನ ಹಿಂಬಾಲಿಸಿ ಅದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕೊಂಡ್ ಬಂದಿರ್ತಾರೆ. ಹಾಗಾಗಿ ಒಂದು ದಿನಾಂಕವನ್ನ ಅವನು ಕೊಲೆ ಮಾಡೋದಕ್ಕಾಗಿ ನಿಗದಿಪಡಿಸ್ಕೋತಾರೆ, ಡಿಸೆಂಬರ್ 18, 1928. ಈ ದಿನಾಂಕವನ್ನ ನಿಗದಿಪಡಿಸ್ಕೊಂಡು ಮೂರ್ ಜನನು ಬೆಳಗ್ಗೆನೆ ಹೋಗಿ ಆ ಪೊಲೀಸ್ ಸ್ಟೇಷನ್ ಹತ್ರ ಕಾಯ್ತಾ ನಿಂತಿರ್ತಾನೆ. ಯಾಕೆಂದ್ರೆ ಅವನು ಸಂಜೆ ಒಬ್ಬನೇ ಪೊಲೀಸ್ ಸ್ಟೇಷನ್ ಇಂದ ಹೊರಗಡೆ ಬಂದು ಮನೆಗೆ ಹೋಗ್ತಾರೆ ಅನ್ನೋ ಮಾಹಿತಿಯನ್ನ ಜಯಗೋಪಾಲ್ ಅವರು ಇವರಿಬ್ಬರಿಗೂ ನೀಡಿರ್ತಾರೆ. ಹಾಗಾಗಿ ಮೂರ್ ಜನನು ಸಹ ಪೊಲೀಸ್ ಸ್ಟೇಷನ್ ಹತ್ರ ಬಂದು ಕಾಯ್ತಾ ಕೂತಿರ್ತಾರೆ.
ಜಯಗೋಪಾಲ್ ಪೊಲೀಸ್ ಸ್ಟೇಷನ್ ಹೊರಗಡೆ ಇರ್ತಾನೆ. ರಾಜ್ಗುರು ಅವರು ಮತ್ತೆ ಭಗತ್ ಸಿಂಗ್ ಅವರು ಯಾವುದೋ ಒಂದು ಪೊದೆ ಮೊರೆಯಲ್ಲಿ ಹೊತ್ಕೊಂಡು ಕುಳಿತುಕೊಂಡಿರ್ತಾರೆ. ಸಂಜೆ ಆಗುತ್ತೆ, ಡಿಸೆಂಬರ್ 18 ಸಂಜೆ ಆಗುತ್ತೆ. ಆ ಪೊಲೀಸ್ ಅಧಿಕಾರಿ ಪೊಲೀಸ್ ಸ್ಟೇಷನ್ ಇಂದ ಹೊರಗಡೆ ಬಂದು ತನ್ನ ಮೋಟಾರ್ ಬೈಕ್ ಅನ್ನ ಹತ್ತುತ್ತಾನೆ. ತಕ್ಷಣ ಜಯಗೋಪಾಲ್ ಅವರು ಅವರಿಬ್ಬರಿಗೂ ಸನ್ನೆಯನ್ನ ಮಾಡಿ ಹೇಳ್ತಾರೆ. ಇವ್ರು ಸನ್ನೆ ಮಾಡ್ತಿದ್ದ ಹಾಗೇನೆ ಅವರಿಬ್ರು ಆ ಅಧಿಕಾರಿ ಮೇಲೆ ಗುಂಡಿನ ದಾಳಿಯನ್ನ ಮಾಡ್ತಾರೆ. ಆ ಅಧಿಕಾರಿ ಅಲ್ಲೇ ಸತ್ ಹೋಗ್ತಾನೆ. ಇದು ಗುಂಡಿನ ದಾಳಿಯನ್ನ ಮಾಡಿದ್ದನ್ನ ಪೊಲೀಸರು ನೋಡಿರ್ತಾರೆ. ಜಯಗೋಪಾಲ್ ಅವ್ರನ್ನ ಯಾರು ನೋಡಿರೋದಿಲ್ಲ, ಆದ್ರೆ ಭಗತ್ ಸಿಂಗ್ ಅವ್ರನ್ನ ಮತ್ತೆ ರಾಜ್ಗುರು ಅವ್ರನ್ನ ಎಲ್ಲಾ ಪೊಲೀಸರು ಸಹ ನೋಡಿರ್ತಾರೆ. ಕೊನೆಗೆ ಜಯಗೋಪಾಲ್ ಅವರು ಒಂದ್ ಕಡೆ ಓಡ್ತಾರೆ, ರಾಜ್ಗುರು ಮತ್ತೆ ಭಗತ್ ಸಿಂಗ್ ಅವರು ಇನ್ನೊಂದ್ ಕಡೆ ಓಡ್ತಾರೆ. ಹೇಗೋ ಕಷ್ಟಪಟ್ಟು ಅಲ್ಲಿಂದ ತಪ್ಪಿಸ್ಕೋತಾರೆ. ಈ ಕೊಲೆಯ ವಿಷಯ ಎಲ್ಲಾ ಕಡೆಯಲ್ಲೂ ತುಂಬಾ ದೊಡ್ಡ ಸದ್ದು ಮಾಡುತ್ತೆ. ರಾಜ್ಗುರು ಮತ್ತೆ ಭಗತ್ ಸಿಂಗ್ ಅವರ ಭಾವಚಿತ್ರ ಸಮೇತ ಕೊಲೆಯ ವಿಷಯ ಎಲ್ಲಾ ಪತ್ರಿಕೆಗಳಲ್ಲೂ ಬಂದಿರುತ್ತೆ. ಈ ಪತ್ರಿಕೆಯನ್ನ ನೋಡಿದಂತಹ ಭಗತ್ ಸಿಂಗ್ ಅವರು ಮತ್ತೆ ಅವರ ಸಹಚರರಿಗೆ ಆಶ್ಚರ್ಯ ಆಗುತ್ತೆ. ಏಕೆಂತಂದ್ರೆ ಅವರು ಕೊಂದಿದ್ದದ್ದು ಸ್ಕಾಟ್ನ ಅಲ್ಲ, ಸಾಂಡರ್ಸ್ ಎಂಬ ಇನ್ನೊಬ್ಬ ಪೊಲೀಸ್ ಅಧಿಕಾರಿಯನ್ನ ಆಗಿರುತ್ತೆ. ಇದರಿಂದ ಅವರೆಲ್ಲ ಬೇಜಾರಾದ್ರೂ ಸಹ ಧೃತಿಗೆಡದೆ ಬ್ರಿಟಿಷ್ ಅಧಿಕಾರಿಗಳಿಗೆ ತಲುಪುವಂತೆ ಭಿತ್ತಿ ಪತ್ರಗಳನ್ನ ಹೊರಡಿಸ್ತಾರೆ. ಅದರಲ್ಲಿ ಹೀಗೆ ಬರೆದಿರ್ತಾರೆ: ಲಾಲಾ ಲಜಪತ್ ರಾಯ್ ಅವರ ಸಾವಿಗೆ JP Sanders ಸಾವಿನ ಮೂಲಕ ನಾವು ಪ್ರತೀಕಾರನ ತೆಗೆದುಕೊಂಡಿದ್ದೀವಿ. ಇದು ಹೀಗೆ ಮುಂದುವರೆದ್ರೆ ನಮ್ಮ ಯುವ ಜನತೆ ತಮ್ಮ ಪ್ರಾಣ ತ್ಯಾಗ ಮಾಡೋದಕ್ಕೂ ಹಿಂದೆ ಜರಿಯುವುದಿಲ್ಲ ಅಂತ ಹೇಳ್ಬಿಟ್ಟು ಭಿತ್ತಿ ಪತ್ರಗಳನ್ನ ಬರೆದು ಹೊರಡಿಸ್ತಾರೆ. ಈ ಬ್ರಿಟಿಷ್ ಅಧಿಕಾರಿಗಳು ಎಷ್ಟೇ ಹುಡುಕಿದ್ರು ಸಹ ಭಗತ್ ಸಿಂಗ್ ಅವ್ರದ್ದಾಗಿರ್ಬೋದು, ರಾಜ್ಗುರು ಅವ್ರದ್ದಾಗಿರ್ಬೋದು, ಸಣ್ಣ ಸುಳಿವು ಸಹ ಅವ್ರಿಗೆ ಸಿಗೋದಿಲ್ಲ. ಇದರಿಂದ ಕೋಪಗೊಂಡಂತಹ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ, ಅವರ ಕುಟುಂಬದವ್ರನ್ನ ಮತ್ತೆ ಅವರ ಹತ್ತಿರದವ್ರನ್ನ ಹಿಂಸೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಈ ವಿಷಯ ಭಗತ್ ಸಿಂಗ್ ಅವ್ರಿಗೆ ಅವರ ಸ್ನೇಹಿತನ ಮೂಲಕ ಗೊತ್ತಾಗುತ್ತೆ. ಅದು ಗೊತ್ತಾದ ತಕ್ಷಣ ಇವರು ನೌಜವಾನ್ ಭಾರತ್ ಸಭಾ ಎಂಬ ಸಂಸ್ಥೆ ಏನಿತ್ತು ಆ ಸಂಸ್ಥೆಯ ಎಲ್ಲಾ ಸದಸ್ಯರನ್ನ ಸಭೆ ಕರೆದು ಅಲ್ಲಿ ಹೇಳ್ತಾರೆ, ಇನ್ ಮುಂದೆ ನಾವು ಈ ರೀತಿಯ ಯಾವ ಕೃತ್ಯವನ್ನು ಮಾಡಿದಾಗ್ಲೂ ಸಹ ನಾವು ತಪ್ಪಿಸ್ಕೊಂಡು ಹೋಗೋ ಹಾಗಿಲ್ಲ, ನಾವು ಅಲ್ಲೇ ಅವರಿಗೆ ಸರೆಂಡರ್ ಆಗ್ಬೇಕು, ಅದ್ರಿಂದ ಅಮಾಯಕರಿಗೆ ಶಿಕ್ಷೆ ಆಗೋದು ತಪ್ಪುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ತೀರ್ಮಾನ ಮಾಡ್ತಾರೆ. ಈ ರೀತಿಯಾಗಿ ಭಗತ್ ಸಿಂಗ್ ಅವರು ಮತ್ತೆ ಅವರ ಸಹಚರರು ಲಾಲ್ ಲಜಪತ್ ರಾಯ್ ಅವರ ಸಾವಿಗೆ ಪ್ರತೀಕಾರವನ್ನು ತೆಗೆದುಕೊಳ್ತಾರೆ.